ಓಂ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಅಕ್ಟೋಬರ್ 20 ಮತ್ತು 21ರಂದು ದೀಪಾವಳಿ ಹಬ್ಬ ಆಚರಣೆ ಮಾಡುತ್ತೇವೆ. ಅಮಾವಾಸ್ಯೆ ದಿನ, ದೀಪಾವಳಿ ಹಬ್ಬದ ದಿನ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಅತ್ಯಂತ ಧನಲಾಭವಾಗುತ್ತದೆ. ನೀವು ಯಾವುದೇ ಪೂಜೆಯಾಗಲಿ, ಅಂಗಡಿ ಪೂಜೆ, ವೆಹಿಕಲ್ ಪೂಜೆ ಮಾಡಲು ತುಂಬ ಉತ್ತಮವಾಗಿದೆ. ಅಮಾವಾಸ್ಯೆ ಯಾವ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ, ಯಾವ ಟೈಮಲ್ಲಿ ಮುಕ್ತಾಯ ಆಗುತ್ತೆ ಅಂತ ತಿಳಿದುಕೊಂಡು ಆ ಸಮಯದಲ್ಲಿ ಲಕ್ಷ್ಮೀ ಪೂಜೆ, ವಾಹನ ಪೂಜೆ, ಅಂಗಡಿ ಪೂಜೆ ಹಾಗೂ ಕೆಲಸದ ಜಾಗದಲ್ಲಿ ಪೂಜೆ ಮಾಡುವುದರಿಂದ ಅತ್ಯಂತ ಶುಭವಾಗುತ್ತದೆ ಹಾಗೂ ಧನಾಗಮವೂ ಕೂಡ ಜಾಸ್ತಿ ಉಂಟಾಗುತ್ತದೆ. ಅಮಾವಾಸ್ಯೆ ಎಷ್ಟು ಹೊತ್ತಿಗೆ ಪ್ರಾರಂಭ ಆಗುತ್ತದೆ ಎನ್ನುವ ವಿಷಯವನ್ನು ಸರಿಯಾಗಿ ತಿಳಿದುಕೊಳ್ಳದೆ ಈ ಎಲ್ಲ ಪೂಜೆಗಳನ್ನು ಮಾಡುವುದರಿಂದ ಏನೂ ಪ್ರಯೋಜನ ಆಗುವುದಿಲ್ಲ. ಅದಕ್ಕಾಗಿ ಸರಿಯಾದ ಸಮಯ ತಿಳಿದುಕೊಂಡು ಪೂಜೆ ಮಾಡಬೇಕು. ನೀವು ಮಾಡುವ ಪೂಜೆ ನಿಮ್ಮ ಕೈ ಹಿಡಿಯಬೇಕಾದರೆ, ಅದೃಷ್ಟ ಬರಬೇಕಾದರೆ ಪೂಜೆಯನ್ನು ಸರಿಯಾದ ಕ್ರಮದಲ್ಲಿ ಒಳ್ಳೆಯ ಸಮಯದಲ್ಲಿ ಮಾಡಿದರೆ ಮಾತ್ರ ಸಾಧ್ಯ. ಸೋಮವಾರ 20ನೇ ತಾರೀಕು 2025ರಂದು ಸಂಜೆ ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ. ಸಂಜೆ ಅಂದರೆ 3:45ಕ್ಕೆ ಪ್ರಾರಂಭವಾಗುತ್ತದೆ. ಅಮಾವಾಸ್ಯೆ ಮಾರನೇ ದಿನ ಮಂಗಳವಾರ ಸಂಜೆ 21ನೇ ತಾರೀಕು 5:45ರ ತನಕ ಅಮಾವಾಸ್ಯೆ ಇರುತ್ತದೆ. ಇನ್ನು ಸೋಮವಾರ ಬೆಳಗ್ಗೆ ಯಾವ ಲಗ್ನ ಬರುತ್ತದೆ ಅಂದರೆ 7:45ರಿಂದ 8:30 ವೃಷಭ ಲಗ್ನ ಇರುತ್ತದೆ. ಈ ಲಗ್ನ ತುಂಬ ಪ್ರಶಸ್ತವಾಗಿದೆ. ಈ ಸಮಯದಲ್ಲಿ ನೀವು ಯಾವುದೇ ಪೂಜೆಯನ್ನು ಮಾಡಿದರೆ ಅತ್ಯಂತ ಶುಭ ಫಲವಾಗುತ್ತದೆ. ಇನ್ನು ಮಂಗಳವಾರ 21ನೇ ತಾರೀಕು 8:30ರಿಂದ 9 ಗಂಟೆ ವೃಶ್ಚಿಕ ಲಗ್ನ ತುಂಬ ಪ್ರಶಸ್ತವಾಗಿದೆ. ಆ ಸಮಯದಲ್ಲಿ ಪೂಜೆ ಮಾಡಿದರೂ ಸಹಿತ ತುಂಬ ಧನಾಗಮವಾಗುತ್ತದೆ ಹಾಗೂ ತುಂಬ ಒಳ್ಳೆಯದಾಗುತ್ತದೆ. ಅಕ್ಟೋಬರ್ 18 ದೀಪಾವಳಿಯ ಮೊದಲನೇ ದಿನ ಪ್ರಾರಂಭವಾಗುತ್ತದೆ. ಅಕ್ಟೋಬರ್ 18ರಂದು ಧನತ್ರಯೋದಶಿ ಇದೆ. ಆ ದಿನ ಲಕ್ಷ್ಮಿ ಹಾಗೂ ಕುಬೇರ ದೇವರಿಗೆ ಇಷ್ಟವಾದ ವಸ್ತುಗಳನ್ನು ತರುವುದರಿಂದ ಐಶ್ವರ್ಯ ವೃದ್ಧಿ, ಆರೋಗ್ಯ ವೃದ್ಧಿ ಹಾಗೂ ಸಂತಾನ ಎಲ್ಲವೂ ಆಗುತ್ತದೆ. 18ನೇ ತಾರೀಕು ಶನಿವಾರ ಧನತ್ರಯೋದಶಿ ದಿನ ಚಿನ್ನ ಹಾಗೂ ಬೆಳ್ಳಿಯನ್ನು ತಂದರೆ ತುಂಬ ಒಳ್ಳೆಯದಾಗುತ್ತದೆ. ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿಯನ್ನು ಖರೀದಿಸಿದರೆ ಅಥವಾ ಯಾವುದೇ ವಸ್ತುವನ್ನು ಖರೀದಿಸಿದರೆ ಹೇಗೆ ವೃದ್ಧಿಯಾಗುತ್ತದೋ ಹಾಗೆ ಧನತ್ರಯೋದಶಿ ದಿನ ಈ ವಸ್ತುಗಳನ್ನು ಮನೆಗೆ ತಂದರೆ 100 ಪಟ್ಟು ವಸ್ತುಗಳು ವೃದ್ಧಿಯಾಗುತ್ತದೆ. ಮನೆ, ವಾಹನ, ಸೈಟು ಖರೀದಿಗೆ ಇದು ತುಂಬ ಒಳ್ಳೆಯ ದಿನ. ಸಾಧ್ಯವಾದರೆ ಅನುಕೂಲ ಇರುವವರು ಇವೆಲ್ಲವನ್ನು ಖರೀದಿಸಿ. ಅನುಕೂಲ ಇಲ್ಲದಿದ್ದರೆ ಒಂದು ಪ್ಯಾಕೆಟ್ ಕಲ್ಲು ಉಪ್ಪು, ಅರಿಶಿಣದ ಕೊಂಬು, ಅಷ್ಟೇ ಅಲ್ಲದೆ ಲಕ್ಷ್ಮೀ ಕುಬೇರ ಯಂತ್ರ ಅಥವಾ ಲಕ್ಷ್ಮೀ ಕುಬೇರ ಫೋಟೋವನ್ನು ಮನೆಗೆ ತಂದು ಪೂಜೆ ಮಾಡಿದರೆ ತುಂಬ ಒಳ್ಳೆಯ ಫಲಗಳು ಆಗುತ್ತದೆ. ಅಮಾವಾಸ್ಯೆ ದಿನ ಮಾಡುವಂತಹ ಒಂದು ವಿಶೇಷವಾದ ತಂತ್ರದ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಇದು ಮಾರುವಾಡಿಗಳ ಗುಟ್ಟು. ದೀಪಾವಳಿ ಅಮಾವಾಸ್ಯೆ ದಿನ ಮಾರುವಾಡಿಗಳು ಈ ತಂತ್ರವನ್ನು ಮಾಡೇ ಮಾಡುತ್ತಾರೆ. ಆ ತಂತ್ರ ಏನೆಂದು ತಿಳಿದುಕೊಳ್ಳೋಣ. ಮಾರುವಾಡಿಗಳು ಈ ತಂತ್ರವನ್ನು ಮಾಡುವುದರಿಂದಲೇ ಲಕ್ಷ್ಮಿ ಅವರ ಬಳಿ ತಾಂಡವವಾಡುವುದು. ಯಾರು ಎಷ್ಟೇ ಕೇಳಿದರೂ ಈ ತಂತ್ರವನ್ನು ಅವರು ಬಹಿರಂಗಪಡಿಸುವುದಿಲ್ಲ. ಈ ತಂತ್ರವನ್ನು ನೀವು ಮನೆಯಲ್ಲಿಯೂ ಸಹ ಮಾಡಬಹುದು. ಹಣದ ಪೆಟ್ಟಿಗೆಯಲ್ಲಿ ಇಟ್ಟು ಪೂಜೆ ಮಾಡಬಹುದು. ಈ ತಂತ್ರಕ್ಕೆ ಲಕ್ಷ್ಮಿ ಆವಾಹನೆ ಮಾಡುವಂತಹ ಶಕ್ತಿ ಇರುತ್ತದೆ. ಕಡಿಮೆ ಖರ್ಚಿನಲ್ಲಿ ನಾವು ಈ ತಂತ್ರವನ್ನು ಮಾಡಿಕೊಳ್ಳಬಹುದು. ಐಶ್ವರ್ಯಕ್ಕೆ ಅಧಿದೇವತೆಯಾದಂತಹ ಲಕ್ಷ್ಮಿಯನ್ನು ಆವಾಹನೆ ಮಾಡುವಂತಹ ತಂತ್ರವನ್ನು ತಿಳಿದುಕೊಳ್ಳೋಣ. ಈ ತಂತ್ರವನ್ನು ಮಾಡುವ ಮೊದಲು ಈ ತಂತ್ರದ ಮೇಲೆ ನಂಬಿಕೆ ಹಾಗೂ ಭಕ್ತಿ ಇರಬೇಕು. ಆಗಲೇ ಇದು ಕೆಲಸ ಮಾಡುತ್ತದೆ. ಲಕ್ಷ್ಮಿ ಒಲಿಯುತ್ತಾಳೆ. ಈ ತಂತ್ರವನ್ನು ಹೇಗೆ ತಯಾರು ಮಾಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ದೀಪಾವಳಿ ಅಮಾವಾಸ್ಯೆ ದಿನ ಶುಭ ಲಗ್ನದಲ್ಲಿ ಕೆಂಪು ಗುಲಗಂಜಿ, ಒಂದು ಜಾಕಾಯಿ, ಒಂದು ಚಕ್ಕೆ, ಹಸಿರು ಏಲಕ್ಕಿ 2, ಲವಂಗ 2, ಗೋಮತಿ ಚಕ್ರ 6, ಕಾಯಿನ್ 6, ಕಮಲದ ಬೀಜ 6, ಬಟ್ಟಲು ಅಡಿಕೆ 6, ಅರಿಶಿನ ಕೊಂಬು 1, ಕವಡೆ 6, ಕುಬೇರ ಕಾಯಿನ್ 1 ಅಥವಾ 2, ಶ್ರೀಫಲ ಇವೆಲ್ಲವನ್ನು ಚೌಕಾಕಾರದಲ್ಲಿರುವ ಕೆಂಪು ಬಟ್ಟೆಯಲ್ಲಿ ಇಡಬೇಕು. ಆ ಕೆಂಪು ಬಟ್ಟೆಯನ್ನು ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪೂಜೆ ಸಲ್ಲಿಸಬೇಕು ಹಾಗೂ ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸಬೇಕು. ಭಕ್ತಿಯಿಂದ ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆ ಸಲ್ಲಿಸಬೇಕು. ಪೂಜೆ ಮುಗಿದ ನಂತರ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿ, ನೀನು ಸದಾ ನಮ್ಮ ಮನೆಯಲ್ಲಿ ನೆಲೆಸುತ್ತಾಯಿ ಎಂದು ಬೇಡುತ್ತಾ ಆ ಕೆಂಪು ಬಟ್ಟೆಯನ್ನು ಗಂಟು ಕಟ್ಟಿ ನೀವು ಹಣ ಇಡುವ ಯಾವುದೇ ಜಾಗದಲ್ಲಿ ಇಡುವುದರಿಂದ ಲಕ್ಷ್ಮಿ ಆಹ್ವಾನಿತಳಾಗುತ್ತಾಳೆ. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸುತ್ತಾಳೆ. ಲಕ್ಷ್ಮೀ ದೇವಿಯು ಅತಿ ಸೂಕ್ಷ್ಮವಾದ ದೈವ. ಭಕ್ತಿಯಿಂದ ಹಾಗೂ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಪೂಜೆ ಮಾಡುವಾಗ ಯಾವುದೇ ಅಡೆತಡೆಗಳು ಇಲ್ಲದ ಹಾಗೆ ನೋಡಿಕೊಳ್ಳಿ. ಮಂತ್ರ ಪಠಣೆ ಮಾಡುವಾಗ ಮಧ್ಯ ಏಳುವುದಾಗಲಿ ಮಾತನಾಡುವುದಾಗಲಿ ಮಾಡಬಾರದು. ಅತಿ ಶ್ರದ್ಧೆಯಿಂದ ಯಾವುದೇ ತಪ್ಪುಗಳು ಸಹ ಇಲ್ಲದ ಹಾಗೆ ಮಂತ್ರವನ್ನು ಪಠಣೆ ಮಾಡಬೇಕು. ಅತಿ ಶ್ರದ್ಧೆ ಮತ್ತು ಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮಂತ್ರವನ್ನು ಮನಸ್ಸಾ ಇಚ್ಛೆ ಪಠಿಸದೆ ನಿಧಾನವಾಗಿ ಸ್ಪಷ್ಟವಾಗಿ ಮಂತ್ರವನ್ನು ಉಚ್ಚಾರಣೆ ಮಾಡಿ. ಮಂತ್ರಗಳನ್ನು ತಪ್ಪಾಗಿ ಉಚ್ಚರಿಸಿದರೆ ಲಾಭಗಳಿಗಿಂತ ನಷ್ಟವೇ ಅಧಿಕ. ಆದ್ದರಿಂದ ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚರಿಸಬೇಕು. ಪೂಜೆ ಮುಗಿದರೆ ಸಾಕು ಅಂತ ಆತುರದಿಂದ ಪೂಜೆಗಳನ್ನು ಮಾಡಬೇಡಿ. ನಾನು ಹೇಳಿರುವಂತಹ ಯಾವುದೇ ತಪ್ಪುಗಳನ್ನು ಮಾಡಿದರೂ ಫಲಗಳನ್ನು ಅಪೇಕ್ಷಿಸಬೇಡಿ. ಯಾವುದೇ ಫಲಗಳು ನಿಮಗೆ ಸಿಗುವುದಿಲ್ಲ. ಭಕ್ತಿಯೇ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವ ಮಾರ್ಗ. ನಾವು ಹೆಚ್ಚಾಗಿ ಹಣ ಗಳಿಸಲೇಬೇಕು ಎಂಬ ದುರಾಲೋಚನೆಯಿಂದ ಈ ತಂತ್ರವನ್ನು ಮಾಡಬೇಡಿ. ಶುದ್ಧ ಮನಸ್ಸಿನಿಂದ ಇರುವ ಕಷ್ಟಗಳು ತೊಲಗಲಿ, ಸಮೃದ್ಧಿ ಜೀವನ ನಮ್ಮದಾಗಲಿ ಎಂದು ದೇವಿಯನ್ನು ಬೇಡಿಕೊಳ್ಳಿ. ಆಗಲೇ ನಿಮಗೆ ಒಳ್ಳೆಯ ಫಲಗಳು ದೊರೆಯುತ್ತದೆ. ತಂತ್ರ ಮಾಡಿದ ಕೆಂಪು ಬಟ್ಟೆಯ ಬುತ್ತಿಯ ಮೇಲೆ ಕೈ ಇರಿಸಿ ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ ನಿಮ್ಮ ಆಕಾಂಕ್ಷೆಗಳು ಏನೇನಿದೆಯೋ ಅದನ್ನು ಲಕ್ಷ್ಮೀ ದೇವಿಯ ಬಳಿ ಬೇಡಿಕೊಳ್ಳಿ. ಇದು ಐಶ್ವರ್ಯವನ್ನು ಕರುಣಿಸುವಂತಹ ಅಕ್ಷಯ ಪಾತ್ರೆ ಆಗುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಆರೋಗ್ಯ ಸಮಸ್ಯೆಗಳು ಸಹ ದೂರವಾಗುತ್ತದೆ. ಮನೆಯಲ್ಲಿ ಎಂತಹದ್ದೇ ನಕಾರಾತ್ಮಕ ಶಕ್ತಿಗಳಿದ್ದರೂ ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ಆ ತಂತ್ರವನ್ನು ವ್ಯಾಪಾರ ಮಾಡುವ ಜಾಗದಲ್ಲಿ ಇಡುವುದರಿಂದ ವ್ಯಾಪಾರ ಮಾಡುವ ಜಾಗದಲ್ಲಿ ಇರುವ ಕೆಟ್ಟ ದೃಷ್ಟಿಗಳೆಲ್ಲವೂ ಸಹ ದೂರವಾಗುತ್ತದೆ. ಜನ ಆಕರ್ಷಣೆ ಮಾಡುವಂತಹ ಶಕ್ತಿ ಈ ತಂತ್ರಕ್ಕಿದೆ. ವ್ಯಾಪಾರ ಜಾಗದಲ್ಲಿ ಗ್ರಾಹಕರನ್ನು ಸೆಳೆಯುವ ಶಕ್ತಿ ಈ ತಂತ್ರಕ್ಕಿದೆ. ಈ ತಂತ್ರವನ್ನು ದೀಪಾವಳಿ ಅಮಾವಾಸ್ಯೆಯಂದು ಮಾಡಿ ಮುಂದಿನ ದೀಪಾವಳಿ ಅಮಾವಾಸ್ಯೆಯವರೆಗೂ ಇಟ್ಟುಕೊಳ್ಳಿ. ಮುಂದಿನ ದೀಪಾವಳಿ ಅಮಾವಾಸ್ಯೆಗೆ ಹೊಸದಾಗಿ ಮಾಡಿ ಇದನ್ನು ಬದಲಾಯಿಸಿಕೊಳ್ಳಿ. ಬದಲಾಯಿಸಿದ ನಂತರ ಹಳೆಯ ಬುತ್ತಿಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡಿಬಿಡಿ. ಹೀಗೆ ವರ್ಷದಿಂದ ವರ್ಷಕ್ಕೆ ಮಾಡುವುದರಿಂದ ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತದೆ. ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಹಣದ ಸಮಸ್ಯೆ ದೂರವಾಗಿ ಮನೆಯಲ್ಲಿ ಧನಧಾನ್ಯ ಸಮೃದ್ಧಿ ತುಂಬಿ ತುಳುಕುತ್ತದೆ. ಮನೆಯು ಸಮೃದ್ಧಿಯಾಗಿರುತ್ತದೆ. ಇದರಲ್ಲಿ ಬಳಸಿರುವಂತಹ ಎಲ್ಲ ವಸ್ತುಗಳು ಲಕ್ಷ್ಮಿ ಆಹ್ವಾನಿತಳಾಗುವಂತಹ ವಸ್ತುಗಳು. ಇದನ್ನು ಮಾಡಿ ಮನೆಯಲ್ಲಿ ಇಟ್ಟುಕೊಳ್ಳಿ, ನೆಮ್ಮದಿಯ ಜೀವನವನ್ನು ನಡೆಸಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯನ್ನು ಹೇಳುತ್ತಾ, ಎಲ್ಲರ ಬಾಳು ಬೆಳಕಾಗಲಿ ಎಂದು ದೇವರಲ್ಲಿ ಬೇಡುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಇದೇ ರೀತಿಯ ಮುಂದಿನ ವಿಶೇಷವಾದ ಸಂಚಿಕೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.